ಚೇತನಕ್ಕೊಂದು ಗೊತ್ತು.
ನನಗೆ ಬಾಯ್ ಫ್ರೆಂಡ್ಸ್ ಇಲ್ಲ, ಎಲ್ಲ ಫ್ರೆಂಡ್ಸ್ ಅಷ್ಟೇ ಇದ್ದಾರೆ.
ಹೇಳಿ ಅಕ್ಕ. ಇಲ್ಲ, ಇರುತ್ತೆ ಇರುತ್ತೆ.
ಅದಕ್ಕೆ ನಾನು ಕೇಳಲ್ಲ.
ಚೇತನ.
ಮುಂದೆ ಲವ್ ಮ್ಯಾರೇಜ್ ಆಗ್ತೀನಾ, ಅರೇಂಜ್ ಮ್ಯಾರೇಜ್ ಆಗ್ತೀನಾ?
Love marriage, love marriage.
ಹೊಡಿತಾಳೆ, ಬಿಸಾಕ್ತಾಳೆ, ಚೆಕ್ತಾಳೆ, ಹೋಗ್ತೀನಿ ಅಂತ ಬ್ಯಾಗ್ ಪ್ಯಾಕ್ ಮಾಡ್ತಾಳೆ, ಬಟ್ ಹೋಗಲ್ಲ, ಇರ್ತಾಳೆ. ಅದಕ್ಕೆ SLC ಬರೀಲಿಲ್ಲ ನನಗೆ.
ನನ್ನ ಫೇವ್ರೆಟ್ ಪರ್ಸನ್ ಯಾರು?
ಚೇತನ.
ಪಾಸ್ಟ್ ಅಲ್ಲಿ ನನಗೆ ಎಷ್ಟು ಜನ ಬಾಯ್ ಫ್ರೆಂಡ್ ಇದ್ರು?
ನಮಗೆ ಹೇಳಿಲ್ಲ ಅವಳು, ಸುಳ್ಳು ಸುಳ್ಳು ಹೇಳ್ತಾಳೆ, ಹಂಗಾಗಿ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ.
ಯಾರು ಸಿಗ್ಲಿಲ್ಲ ಅಂದ್ರೆ ನನಗೆ ಅಕ್ಕ ನೋಡಿದ್ದಾಳೆ.
ಹಲೋ ಎಲ್ರಿಗೂ ನಮಸ್ಕಾರ and welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ತುಂಬಾ ಸ್ಪೆಷಲ್ ವಿಡಿಯೋ. ನನ್ನ ಜೊತೆಯಲ್ಲಿ ಅಮ್ಮ, ಈ ಕಡೆ ಸೈಡಲ್ಲಿ ನನ್ನ ತಮ್ಮ ಇದ್ದಾರೆ. ನಾನೊಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Who knows me better? ನನ್ನ ಬಗ್ಗೆ ಇವರಿಬ್ಬರಲ್ಲಿ ಯಾರಿಗೆ ಚೆನ್ನಾಗಿ ಗೊತ್ತು? ಸಾರಿ, ನನ್ನ ಬಗ್ಗೆ ಇವರಿಬ್ಬರಲ್ಲಿ ಯಾರಿಗೆ ಗೊತ್ತು ನೋಡೋಣ ಅಂತ.
ಯಾವ ಥರ ವಿಡಿಯೋ ಬೇಕು?
ಆ್ಯಕ್ಚುಲಿ ನಾನು ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ನನ್ನ ತಮ್ಮಲ್ಲಿ, ಅಂದರೆ ನನ್ನ ತಮ್ಮನ ಕನ್ಸಿಡರ್ ಮಾಡಿ ಈ ಫ್ರೇಮ್ಗೆ ಹೇಳ್ಕೊಂಡಿರೋದಲ್ವೇನು?
ಹ್ಞೂ,
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವ?
ಯಾವಾಗಲೂ ಹೊರಗಡೆ ಹೋಗ್ತಿರ್ತಾನೆ, ಅವ್ರ ಗರ್ಲ್ ಫ್ರೆಂಡ್ಸ್ ಜೊತೆ ಫುಲ್ ಬ್ಯುಸಿ ಆಗಿರ್ತಾನೆ.
ಹಂಗಾಗ್ಬಿಟ್ಟು ಅವನು ಹ್ಞೂ
ಅಕ್ಕಂಗೋಸ್ಕರ ಟೈಮೇ ಸ್ಪೆಂಡ್ ಮಾಡಲ್ಲ.
ಹ್ಞೂ ಕರೆಕ್ಟು. ಫ್ರೆಂಡ್ಸ್ ಜೊತೆ.
ದುಡ್ಡಿಗೆ ಮಾತ್ರ ಕಾಲ್ ಮಾಡ್ತಾನೆ, ಅಕ್ಕ 100 ರೂಪಾಯಿ ಹಾಕು ಅಂತ ಅಷ್ಟೇ.
ಹ್ಞೂ
100 ರೂಪಾಯಿ ಇಟ್ಕೊಂಡು ಯಾವ ಹುಡುಗಿ ಜೊತೆ ಹೋಗೋಣ ಹೇಳಿ?
ಇದು ಆಕ್ಚುಲಿ ಚೆನ್ನಾಗಿರೋದು.
ನನ್ನ ಬೈಕಿಗೆ ಸಾಲಲ್ಲ ಅದು.
ಕ್ವೆಶನ್ಸ್ನ ಚೇತನ ರೆಡಿ ಮಾಡಿದ್ದಾಳೆ. ಆ್ಯಕ್ಚುಲಿ ನನಗೂ ಗೊತ್ತಿಲ್ಲ ಯಾವ ಥರ ಕ್ವೆಶನ್ಸ್ ರೆಡಿ ಮಾಡಿದ್ದಾಳೆ ಅಂತ. ಸೊ ಇವಾಗ ಒನ್ ಬೈ ಒನ್ ಕ್ವೆಶನ್ಸ್ನ ಕೇಳೋಣ. ಸೊ ಸ್ಕಿಪ್ ಮಾಡಿದೆ ನೋಡಿ. ಕ್ವೆಶನ್ ಕೇಳ್ತೀನಿ. ಸೊ ಯಾರಿಗೆ ಫಸ್ಟ್ ಗೊತ್ತು ಅವ್ರಿಗೆ ಕೈ ಎತ್ತಬೇಕು, ಓಕೆನಾ?
ಹ್ಞೂ ಹ್ಞೂ
ಸರಿ, ಫಸ್ಟ್ನೇ ಕ್ವೆಶನ್ ಇವಾಗ.
ಹ್ಞೂ
my favourite destination ಅಂದರೆ ನಾನು ಇಷ್ಟು ದಿನದಲ್ಲಿ, ಇಬ್ಬರಿಗೂ ಕೇಳ್ತಾ ಇರೋದು, ಇಷ್ಟು ದಿನದಲ್ಲಿ ನಾನು ಹೋಗಿರೋ ಪ್ಲೇಸಲ್ಲಿ ನಂಗೆ ತುಂಬ ಇಷ್ಟ ಯಾವುದು?
ಹ್ಞೂ.
ಶಿವು.
ದುಬೈ.
ದುಬೈ. ಹಾಂ,
ಕಾಶ್ಮೀರ್.
yes, perfect. 1 point ಅಮ್ಮಂಗೆ.
ನಾನು ಹೇಳದ್ನಲ್ಲ.
ದುಬೈಲಿ ಆ್ಯಕ್ಚುಲಿ ನಾನು ಎಲ್ಲೂ ಅಂದರೆ ಫುಲ್ ಎಕ್ಸ್ಪ್ಲೋರ್ ಮಾಡಿಲ್ಲ. ದುಬೈನೂ ಇಷ್ಟ, ಬಟ್ ಕಾಶ್ಮೀರ್ ಒಂದು ಡ್ರೀಮ್ ಪ್ಲೇಸ್ ಆಗಿತ್ತು, ಅದಕ್ಕೋಸ್ಕರ ಕಾಶ್ಮೀರ್. ಪಾಯಿಂಟ್ 1 ಪಾಯಿಂಟ್ ನಮ್ಮ ಅಮ್ಮಂಗೆ.
ನಾನು ಕಾಶ್ಮೀರಿಗೆ ಹೋಗಿದ್ದೆ ನೆನಪಿಲ್ಲ.
ಇನ್ನೇನು ನೆನಪಿರುತ್ತೆ ನಿನಗೆ?
ಅದಕ್ಕೆ SLC ಬರೀಲಿಲ್ಲ ನನಗೆ.
ಅಕ್ಕ, ಇದೆಲ್ಲ ಕಟ್ ಮಾಡ್ಬಾರ್ದು.
ಇವಾಗ ಸೆಕೆಂಡ್ ಕ್ವೆಶನ್, ನನ್ನ ಫೇವ್ರೆಟ್ ಬ್ರ್ಯಾಂಡ್ ಶಾಪಿಂಗ್ ಅಂದರೆ ನಾನು ಯಾವಾಗಲೂ ಶಾಪ್ ಮಾಡ್ತಿರ್ತೀನಿ ಬ್ರ್ಯಾಂಡ್. ಹಾಂ, ಶಿವು.
H&M.
ಹಾಂ, ಕರೆಕ್ಟ್. ಅಮ್ಮ, ನಿಂದೇನಾದರೂ ಇದೆಯಾ? ಇನ್ನೂ ಒಂದಿದೆ ಆ್ಯಕ್ಚುಲಿ. ನಾನು ಯಾವಾಗಲೂ ಶಾಪ್ ಮಾಡ್ತಿರ್ತೀನಿ. ನಿನಗೆ ಒಂದ್ಸಲಿ ಕರ್ಕೊಂಡು ಹೋಗಿದ್ದೆ.
ಜಾರ.
ಅಲ್ಲೆಲ್ಲ ಹೇಳ್ಕೊಡ್ಬಾರ್ದು, ಇದೆಲ್ಲ ಡಿಸ್ಕ್ವಾಲಿಫೈ ಆಗುತ್ತೆ.
ಡಿಸ್ಕ್ವಾಲಿಫೈ ಆಗುತ್ತೆ ಅವಳು.
ನಾನು ಹೆಂಗೆ ಅಂತ ಹೇಳಿ, ಇವಳು ತುಂಬಾ ಪರ್ಚೇಸ್ ಮಾಡ್ತಾ ಇರ್ತಾಳೆ ಬಟ್ಟೆನ. ಅದಕ್ಕೆ ಇದ್ರ ನೇಮ್ ಅಂತೂ ನಾನು ಆ ಥರ ಹೇಳಲ್ಲ. ಜಾರಾ ಮಾಡ್ತೀಯಾ, H&M ಮಾಡ್ತೀಯಾ, ಗುಚ್ಚಿ ಮಾಡ್ತೀಯಾ?
ಅಮ್ಮ ಗುಚ್ಚಿಯಿಂದ ತಗೊಂಡಿಲ್ಲ, ಅದೊಂದು ಒಂದು ಡ್ರೀಮ್, ಅದು ತಗೋಬೇಕು ಅಂತ.
ಆಗಲಿ ಆಗಲಿ, ನಿಂಗೆ ಅದೆಲ್ಲ ಇಷ್ಟ, ತುಂಬ ಇಷ್ಟ. ಬ್ರ್ಯಾಂಡ್ ಅಂದ್ರೇ ತುಂಬ ಇಷ್ಟ. ಓನ್ ಬ್ರ್ಯಾಂಡ್ ಅಂತ ಅವಳ ಹತ್ರ ಇಲ್ಲ. ಯಾವುದಾದ್ರೂ ಓಕೆ, ಸೆಲೆಕ್ಷನ್ ಯಾವ್ದು ಇಷ್ಟ ಆಗುತ್ತೆ ಅದ್ರ ಮೇಲೆ.
ಓಕೆ,
ಹಾಗಾಗಿ ಅದನ್ನ ನಾನೇನು ಮಾಡಲ್ಲ.
ಇದಕ್ಕೆ ಪಾಯಿಂಟ್ಸ್ ನಾನು ಇಬ್ಬರಿಗೂ ಸಮ ಕೊಡ್ತೀನಿ. ಯಾಕಂದ್ರೆ ಇವ್ರು ಜಾರಾ ಹೇಳಿದ್ದಾರೆ, ಇವನು H&M ಹೇಳಿದ್ದಾರೆ. ನಾನು ಎರಡು ಬ್ಯಾಲೆನ್ಸ್ ಆಗಿ ಶಾಪಿಂಗ್ ಮಾಡ್ತೀನಿ, ಅದಕ್ಕೋಸ್ಕರ. ಇವಾಗ ಥರ್ಡ್ ಕ್ವೆಶನ್, ನನ್ನ ಫೇವ್ರೆಟ್ ಫುಡ್ ಯಾವುದು?
ಉಪ್ಪಿಟ್ಟು ಪಲಾವು.
ಗುಡ್.
ಕೇಕ್,
ಅಮ್ಮ ಫುಡ್ ಬರಲ್ಲ, ಅದು ಬೇರೆ, ಅದು ಡೆಸರ್ಟ್ ಏನು ಸ್ವೀಟಲ್ಲಿ ಬರುತ್ತೆ.
ಹ್ಞೂ ಸರ್.
ಪಲಾವು ಮತ್ತು ಚಪಾತಿ, ಬೆಂಡೆಕಾಯಿ ಪಲ್ಯ.
ಹಾಂ, ಇದು ಒಂದು ಕರೆಕ್ಟ್. ಆದರೆ ಇದಕ್ಕೆ ಶಿವ್ಗೆ ಕೊಡ್ತೀನಿ, ಯಾಕಂದ್ರೆ ಅವ್ನು ಎರಡು ಹೇಳಿದಾನೆ, ಉಪ್ಪಿಟ್ಟು ಹೇಳಿದಾನೆ, ಪಲಾವ್ ಹೇಳಿದಾನೆ. ನಂಗೆ ಇನ್ನೊಂದು ಇಷ್ಟ ನಾನೇ ಹೇಳ್ತೀನಿ, ರೊಟ್ಟಿ. ಇವ್ರು ಯಾರು ಹೇಳಿಲ್ಲ ಆಕ್ಚುಲಿ, ರೊಟ್ಟಿ ಹೇಳ್ತಾರೆ ಅಂತ ಅನ್ಕೊಂಡಿದ್ದೆ. ಅದನ್ನ ಅಲ್ಲಿ ನೋಡ್ಬೇಡ, ಇಲ್ಲೇ ಹೇಳು ಫ್ರೇಮಲ್ಲಿ, ಅಲ್ಲಿ ಚೇತನ ಇದ್ದಾಳೆ ಗೊತ್ತು. ಇವಾಗ ಥರ್ಡ್ ಆಯ್ತು. ಫೋರ್ತ್ ಕ್ವೆಶನ್, ಇದು ಮೇನ್ ಕ್ವೆಶನ್ ಆಯ್ತಾ. ನನ್ನ ಫೇವ್ರೆಟ್ ಪರ್ಸನ್ ಯಾರು?
ಚೇತನ.
ನಾನೇ.
<laughs>
ಕರೆಕ್ಟ್.
ಇದು ಸೆಲ್ಫ್ ಕಾನ್ಫಿಡೆನ್ಸ್ ಅಂದ್ರೆ.
ಇದು ಇವಾಗ ಆಕ್ಚುಲಿ ಪಾಯಿಂಟ್ಸ್ ಕೊಡಕ್ ಕಷ್ಟ.
ಇದು ಇದಾಗಿದೆ, ಅದೇ ಟ್ಯಾಗ್ ಆಗ್ಬಿಟ್ಟೈತೆ, ಆಯ್ತಾ? ಟ್ಯಾಗ್ ಆಗ್ಬಿಟ್ಟೈತೆ.
ಇವಾಗ ಯಾರಿಗೆ ಪಾಯಿಂಟ್ಸ್ ಕೊಡಿ?
ಇವಾಗ ಟೈ, ಇಬ್ಬರಿಗೂ ಒಂದ್. ನಾನು ಯಾರಿಗೂ ಮೋಸ ಮಾಡಲ್ಲ.
ಚಾಲಕ್ ಬ್ರೋ, ಚಾಲಕ್.
ಫಿಫ್ತ್ ಕ್ವೆಶನ್ ಆಯ್ತಾ, ಮೈ ವರ್ಸ್ಟ್ ಬಿಹೇವಿಯರ್ ಅಂದ್ರೆ ನನ್ನ ಕೆಟ್ಟ ಗುಣಗಳು ಯಾವುದು? ಬೇಗ ಕೈ ಎತ್ತಿ.
ಸಿಟ್ಟು.
ಸಿಟ್ಟು. ಹಾ,
ಬೇಗ ಬೇಗ ಸಿಟ್ಟು ಬರುತ್ತೆ, ಅದು ನಂಗೆ ಇಷ್ಟ ಆಗಲ್ಲ.
ಓಕೆ,
ನನ್ನ ಕೈಲಿ ಭಾರಿ ಕೆಲಸ ಮಾಡಿಸ್ಕೊಂತಾಳೆ.
ಅದು ಕೆಟ್ಟ ಬಿಹೇವಿಯರ್, ಅದು ಒಳ್ಳೆ ಗುಣಗಳು ಆಯ್ತಾ, ಅದು ತುಂಬಾ ಒಳ್ಳೆ ಗುಣಗಳು.
ಮಂಕೊಂಡಿದ್ರೆ ಬುಸ್ತಿಯಲ್ಲ.
ಓಕೆ, ಇಬ್ಬರಿಗೂ ಒಂದೊಂದು ಕೊಡಲ್ಲ, ನಮ್ಮ ಅಮ್ಮಂಗೆ ಒಂದು ಕೊಡ್ತೀನಿ. ಆ್ಯಕ್ಚುಲಿ ಅವ್ರ ಪಕ್ಕ ಹೇಳಿದ್ರೆ ನಂಗೆ ಸಿಟ್ಟು, ಅದೇ ಕೆಟ್ಟ ಗುಣಗಳು ನನ್ನ ಹತ್ರ. ಆ್ಯಂಡ್ ಇವಾಗ ನೆಕ್ಸ್ಟ್, ನನಗೆ ಸಿಟ್ಟು ಬಂದರೆ ಏನು ಮಾಡ್ತೀನಿ? ನಮ್ಮಮ್ಮ ಫಸ್ಟು
ಹೊಡಿತಾಳೆ, ಬಿಸಾಕ್ತಾಳೆ, ಚೆಕ್ತಾಳೆ, ಏನು ಕೈಲಿರುತ್ತೆ ಅದನ್ನು ಬೇಡ ಅಂತ ಬಿಸಾಕ್ ಹೋಗ್ತಾಳೆ. ನಾನು ಹೋಗ್ತೀನಿ ಅಂತಂತಾಳೆ, ಬಟ್ ಇದ್ದೇ ಬಿಡ್ತಾಳೆ, ಹೋಗಲ್ಲ.
ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳೋದು. ತಾವು
ನಾನು ಹೇಳಿದ್ದೀನಿ, ಹೊಡಿತಾಳೆ, ಬಿಸಾಕ್ತಾಳೆ, ಚೆಕ್ತಾಳೆ, ಹೋಗ್ತೀನಿ ಅಂತ ಬ್ಯಾಗ್ ಪ್ಯಾಕ್ ಮಾಡ್ತಾಳೆ, ಬಟ್ ಹೋಗಲ್ಲ, ಇರ್ತಾಳೆ.
ನೀನೇನು ಹೇಳ್ತೀಯ ಶಿವ?
ಫಸ್ಟ್ ಹೋಗಿದೆ ಅದು ಅಪ್ಪ ನಮ್ಮ ಬಾಗ್ಲಾಕಂತಾಳೆ. ಯಾರು ಸಿಗ್ಲಿಲ್ಲ ಅಂದ್ರೆ ನನಗೆ ಹಾಕೊಂಡು ಹೊಡಿತಾಳೆ ಅಷ್ಟೇ.
ಇಲ್ಲ, ಅದು ಸಿಕ್ಲಿಲ್ಲ ಅಂದ್ರೆ ಚೇತನಕ್ಕೆ ಚೆನ್ನಾಗಿ ಹೊಡಿತಾಳೆ.
ಗುಡ್. ಆ್ಯಕ್ಚುಲಿ ಇಬ್ಬರು ಒಂದೊಂದು ಪಾಯಿಂಟ್ ಕೊಡ್ತೀನಿ ಇದಕ್ಕೆ. ಇವಾಗ ಇನ್ನೊಂದು ಕ್ವೆಶನ್, ಇದು ಆ್ಯಕ್ಚುಲಿ ಮಜಾ ಇರೋದು. ಪಾಸ್ಟಲ್ಲಿ ನನಗೆ ಎಷ್ಟು ಜನ ಬಾಯ್ ಫ್ರೆಂಡ್ ಇದ್ರು? ಇವಾಗಲ್ಲ, ಅವಾಗ.
ಕೈಯೇ ಎತ್ತುತ್ತಿಲ್ಲ.
ಒಂದಿಬ್ರು ಇಲ್ಲ ಒಬ್ರು.
ಇಲ್ಲ, ಮೈನಸ್.
ಆಂಟಿ ಹೇಳಿ, ಗೆಸ್ ಮಾಡಿ.
ಹಾಂ, ನನಗನ್ಸುತ್ತೆ ಬಾಯ್ ಫ್ರೆಂಡ್ ಇಲ್ಲ, ಎಲ್ಲ ಫ್ರೆಂಡ್ಸ್ ಇದ್ರು ಅಷ್ಟೇ, ಬಾಯ್ ಫ್ರೆಂಡ್ ಅಂತ ಯಾರೂ ಇಲ್ಲ.
ಇದ್ರೆ ನನ್ನ ಕಡೆ ತಿರುಗ್ಬಿಟ್ಟಿದ್ರೆ.
100 ಜನ ಗರ್ಲ್ ಫ್ರೆಂಡ್ಸ್ ಇದ್ರು. ಅದು ಈಗ ಅಟ್ the age 18. ಇವಾಗ 5 ಜನ ಮೇಂಟೈನ್ ಮಾಡ್ತಾ ಇದ್ದಾನೆ.
ಇದಕ್ಕೆ ಯಾರಿಗೆ ಪಾಯಿಂಟ್ಸ್ ಹೇಳು.
ಯಾಕೆ ನನ್ನ ಮಗನ ಮೇಲೆ ಸುಳ್ಳು ಸುಳ್ಳು ಹೇಳಿ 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 ಇಡ್ತೀರಿ? ಅವ್ನು ಯಾವ ಮೇಂಟೈನ್ ಮಾಡೋದನ್ನು SLC ಸೇರಿನ ಪಾಸ್ ಮಾಡ್ಕೊಂಡು
ಅಮ್ಮ, ನೀನ್ ಎತ್ತರ ಅದಕ್ಕೆ ಹೋಗ್ತೆ ಕಣಮ್ಮ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ನೀ ಸಾಕು ಸುಮ್ಮನೆ.
ಅರ್ಧ ಪಾಸ್ ಮಾಡು, ಆಮೇಲೆ ನೀನು ಮುಂದಕ್ಕೆ ಹೋಗುತ್ತೆ.
ಸರಿ, ಇವಾಗ ಇಲ್ಲಿ ಜಗಳ ಮಾಡೋ ಸ್ಟಾಪ್ ಮಾಡಿ.
ಇಲ್ಲ, ಚೇತನಕ್ಕಂಗ್ ಗೊತ್ತು.
ನನಗೆ ಬಾಯ್ ಫ್ರೆಂಡ್ಸ್ ಇಲ್ಲ, ಎಲ್ಲ ಫ್ರೆಂಡ್ಸ್ ಅಷ್ಟೇ ಇದ್ದಾರೆ.
ಹೇಳಿ ಅಕ್ಕ. ಇಲ್ಲ, ಇರುತ್ತೆ ಇರುತ್ತೆ, ಚೇತನಕ್ಕಂಗ್ ಗೊತ್ತು.
ಅದಕ್ಕೆ ನಾನು ಕೇಳಲ್ಲ, ಹಾಗೆ ಕಂಟಿನ್ಯೂ.
ನೀ ಸುಮ್ಮನೆ ರಾಮ, ಹೇಳಿ ಅಕ್ಕ.
ಇವಾಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಆಕ್ಚುಲಿ ನೆಕ್ಸ್ಟ್ ಕ್ವಶನ್ ಬರೆಯೋಂಗೆ ಇಲ್ಲ, ಆದ್ರೂ ಬರ್ದಿಯಾಳೆ. ನನ್ನ ಮಂತ್ಲಿ ಸ್ಯಾಲ್ರಿ ಎಷ್ಟು?
ನಮಗೆ ಹೇಳಿಲ್ಲ ಅವಳು, ಸುಳ್ಳು ಸುಳ್ಳು ಹೇಳ್ತಾಳೆ, ಹಂಗಾಗಿ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ.
ನಂಗೆ ಗೊತ್ತಿಲ್ಲ, ಕೇಳಿದ್ರೆ ಗೊತ್ತಿಲ್ಲ. ಸಾಕು.
ಇವಾಗ ಲಾಸ್ಟ್ ಕ್ವೆಶನ್, ತುಂಬಾ ಸೀರಿಯಸ್ ಮ್ಯಾಟ್ರ್, ಓಕೆನಾ? ಈ ಥರ ಕ್ವೆಶನ್ಸ್ ನಾನು ನೋಡೇ ಇರಲಿಲ್ಲ. ಈ ಒಂದು ಕ್ವೆಶನ್ ಅವಳು ಹಾಕಿರ್ಬೋದು ಅಂತ ನಂಗೆ ಗೊತ್ತಿರಲಿಲ್ಲ. ನಾನು ಮುಂದೆ ಲವ್ ಮ್ಯಾರೇಜ್ ಆಗ್ತೀನಾ, ಅರೇಂಜ್ ಮ್ಯಾರೇಜ್ ಆಗ್ತೀನಾ?
No marriage, no marriage,
No ಮ್ಯಾರೇಜಾ? No marriage. No marriage ಅಂದ್ರೆ ಮದ್ವೆನೇ ಆಗಲ್ಲ ಅಂತ.
ಇಲ್ಲ, ನಾನು ಕೈ ಎತ್ತಿದ್ರೆ ಅದೇ ಅರೇಂಜ್ ಮ್ಯಾರೇಜ್ ಆಗ್ತಾಳೆ ಅನ್ನೋದು ನನ್ನ ಕಾನ್ಫಿಡೆನ್ಸ್ ಇದೆ. ಗೊತ್ತಿಲ್ಲ, ದೈವ ಇಚ್ಛೆ, ಅದಕ್ಕೆ ಮೇಲೆ ತೋರಿಸಿದ್ದು.
love marriage, love marriage. ಅವತ್ತು ಯಾರೋ ಜ್ಯೋತಿಷ್ರು ಹೇಳಿದ್ರು.
ಇವಾಗ ಈ ಇದಕ್ಕೆ ನಮ್ಮಮ್ಮಂಗೆ ಒಂದು ಪಾಯಿಂಟ್ ಕೊಡ್ತೀನಿ, ಅರೇಂಜ್ ಮ್ಯಾರೇಜ್.
ನಾನು ಯಾರ್ಯಾರು ಹೇಳಿದ್ನಪ್ಪ?
ಇನ್ನೊಂದು ನಾ ಕೇಳ ಯಾವ
ಮ್ಯಾರೇಜ್ ಅಂದ್ರೆ ಮದ್ವೆನೇ ಆಗಲ್ಲ ಅಂತ.
ಅದೇ
ನಾನು ತುಂಬಾ ವಯಸ್ಸಾದ್ಮೇಲೆ ಮದ್ವೆ ಆಗ್ತೀನಿ
ಅಜ್ಜಿ ಆದ್ಮೇಲೆ ನಾವು ಅಜ್ಜಿನ ತರ್ತೀವಿ ಅಷ್ಟೇನೆ.
ಅಷ್ಟೇ.
ಹಾಂ,
ಸೊ ಈ ಒಂದು ರೌಂಡ್ ಮುಗ್ದಿದೆ, ಅಂದ್ರೆ ಕ್ವೆಶನ್ ಅಂಡ್ ಆನ್ಸರ್. ಇದರಲ್ಲಿ ಯಾರಿಗೆ ಜಾಸ್ತಿ ಯಾರಿಗೆ ಕಡಿಮೆ ಅಂದ್ರೆ
ನನಗೆ ಅಂತಂದ್ರೆ ನಾನೇ ಕರೆಕ್ಟ್ ಹೇಳಿರೋದು, ನಾನೇ ಕರೆಕ್ಟ್ ಹೇಳಿರೋದು.
ನಮ್ಮಮ್ಮ ಭದ್ರಕಾಳಿ.
ಈ ಒಂದು ಗೇಮಲ್ಲಿ ನಮ್ಮಮ್ಮ ವಿನ್ ಆಗಿದ್ದಾರೆ.
ಅದೇ ಖುಷಿ 10,000 ರೂಪಾಯಿ ಟ್ರಾನ್ಸ್ಫರ್ ಮಾಡು.
10,000 ರೂಪಾಯಿ ಕೇಳಕ್ ನಂಗೆ ಆಗಲ್ಲ,
ಯಾಕೆ?
ಅದು
ಜಾಸ್ತಿ
ಕೇಳಿದ್ರೆ 1 ಲಕ್ಷ
ಕಮ್ಮಿ ಆಯಿತು,
ಕೇಳಬೇಕು.
2 ಲಕ್ಷ ಕೇಳ್ತಾರೆ.
ಅದು ಕಮ್ಮಿ ಆಯಿತು.
ನಿಂಗೆ ಎಷ್ಟು ಬೇಕಿತ್ತು?
ನಂಗೆ ಏನು ಬೇಡ.
ಅವನು 100 ರೂಪಾಯಿ
ಅಕ್ಕ ಒಂದು ಬೈಕ್
ಬೈಕ್
ಸಾಕಿತ್ತು, 100 ರೂಪಾಯಿ ಸಾಕಿತ್ತು.
ಅಲ್ಲ, ಇವಾಗ ಪೀಠಿಕೆ ಬೈಕ್.
ಪಾಪ ಅವ್ನು ಕೇಳ್ತಾನೆ ಇದ್ದಾನೆ, ಇವಳು ಬೈಕ್ ಕೊಡಿಸ್ತಾನೆ ಇಲ್ಲ.
ಯಾರು?
ನಾನು ಈ ಕಡೆ ಸ್ಕೂಟಿ ಕೇಳ್ತಾನೆ ಇದ್ದೀನಿ, ನನಗೆ ಕೊಡಿಸ್ತಾನೆ ಇಲ್ಲ.
ಇದೇ ವಿಡಿಯೋದಲ್ಲಿ ಸ್ಪಾನ್ಸರ್ಶಿಪ್ ಕೇಳ್ಬಿಡು. ಒಂದ್ ಬೈಕ್ ಕೊಡಿ, ಒಂದ್ ಸ್ಕೂಟಿ ಕೊಡಿ, ಫ್ರೀ ಪ್ರಮೋಷನ್ ಮಾಡ್ಕೊಡ್ತೀನಿ.
ಹ್ಞೂ.
ಸೊ ನೋಡಿದ್ರಲ್ಲ, ಈ ಒಂದು ಗೇಮಲ್ಲಿ ನಮ್ಮಮ್ಮ ವಿನ್ ಆದರು. ಆ್ಯಂಡ್ ಈ ವಿಡಿಯೋ ಫುಲ್ ಮಸ್ತಿ ಆಗಿತ್ತು, ಮಜಾ ಮಾಡಿದ್ವಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನು ಮುಂದೆ ಹಿಂಗೆ ವಿಡಿಯೋಸ್ ಮಾಡ್ತಾ ಇರ್ತೀನಿ. Bye, love you all, take care, love you all, sorry, love you all, take care.
ನೀನು ಎದ್ದು ಬಂದು ನಾನು
ಅಕ್ಕ, ಇದನ್ನ ಹಾಕ್ಲೇಬೇಕು ನೀವು.
ಹುಡುಗಿ ಇದ್ದಾನೆ, ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಇಂಜಿನಿಯರಿಂಗ್ ಹೋಗ್ತಿದ್ದೇನೆ, ಅದು ಪಾಸ್ ಮಾಡ್ತಾನೆ ಇಲ್ವೋ ಗೊತ್ತಿಲ್ಲ.
ನಮ್ಮಮ್ಮಂಗೆ ಏನು ಓದ್ತೀನಿ ಅನ್ನೋದು ಗೊತ್ತಿಲ್ಲ.
ಓ, ಇದು ಪಾಪ ಮಿಸ್ ಮಾಡ್ಬಿಟ್ಟೆ ಕಣ. ಎಷ್ಟು ಚೆನ್ನಾಗಿ ಗೊತ್ತು ಮಾಡ್ಕೊಂಡ್ಬಿಟ್ಟೆ ನೀನು ಅದನ್ನ.
ಸರಿ, ಈಗ ಕ್ಯಾಮ್ರಾ ಆಫ್ ಮಾಡ್ತೀನಿ, ನಮಗೆ ಜಗಳ ಮಾಡ್ಕೊಳ್ಳಿ. ಬಾಯ್.